Hello guys, welcome back to my YouTube channel Ashwini Dinesh 143 YouTube channel. So ಇವತ್ತು ಶನಿವಾರ. ಶನಿವಾರ ಅಂದ್ರೇ ಒಂಥರ ಪಾಸಿಟಿವ್ ಎನರ್ಜಿ ನನಗೆ. ಅಂದರೆ ನಮ್ಮ ಬಾಸ್ ಆಂಜನೇಯನ ವಾರ. ಸೊ ಎಲ್ಲ ದಿನನೂ ಪಾಸಿಟಿವೇ, ಬಟ್ ಶನಿವಾರ ಅಂದರೆ ಇನ್ನೂ ಜಾಸ್ತಿ ಪಾಸಿಟಿವ್. ಏನಕ್ಕಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ನನಗೆ ಆಂಜನೇಯ ಅಂದರೆ ಸ್ಪೆಷಲ್ ಭಕ್ತಿ. ಹಾಗಂತ ಬೇರೆ ದೇವ್ರ ಮೇಲೆ ಭಕ್ತಿ ಇಲ್ಲ ಅಂತಲ್ಲ, ಆಂಜನೇಯ ಅಂದರೆ ತುಂಬ ಸ್ಪೆಷಲ್ ಭಕ್ತಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ದಿನೇಶ್ ಅವರು ಇವತ್ತು ಅವರೆಕಾಯಿ ಪಲ್ಯ ಮಾಡಿಲ್ಲ ಅಂತ ಸಿಟ್ಟಾಗಿ ಮಲಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ನೋಡಿ ಗೈಸ್, ದಿನೇಶ್ ಅವರು ಅವರೆಕಾಯಿ ಪಲ್ಯ ಮಾಡಿಕೊಟ್ಟಿಲ್ಲ ಅಂತ ಸಿಟ್ಟಾಗಿ ಮಲ್ಕೊಂಡಿದ್ದಾರೆ. ಊಟ ಮಾಡಲ್ವಾ? ಊಟ ಮಾಡಲ್ಲ ಹಂಗಾರೆ ಇವತ್ತು?
ಎಲ್ಲ ಮಾಡಲ್ಲ ನಾನು ಇವತ್ತು. ಕಾಯಿ ತರಿಸಿ ಅವರೆಕಾಯಿ ಪಲ್ಯ ಮಾಡಿಲ್ಲ.
ಅವರೆಕಾಯಿ ತಗೊಂಬಂದಿರೋದು ನಾಳೆ ಮಾಡೋಣ ಅಂತ, ಇವತ್ತು ಮಾಡೋಣ ಅಂತ ಅಲ್ಲ.
ನಮಗೆ ಇವತ್ತೇ ಬೇಕು.
ಮಾಡಲ್ಲ ಅಂದ್ರೆ?
ನಾವು ಊಟ ಮಾಡಲ್ಲ.
ಹಂಗೆ ಇರು ಉಪವಾಸ ಎಷ್ಟು ದಿನ ಇರ್ತೀಯ?
ಇರ್ತಾನೆ, ಮಾಡೋ ಮಟನು.
ಅಲ್ಲ ಗಾಯ್ಸ್, ಎಲ್ಲರೂ ಅಡ್ಗೆನ ಹೆಂಡ್ತಿ ಏನೇ ಅಡುಗೆ ಮಾಡಿದ್ರು ಟೇಸ್ಟ್ ಇಲ್ಲ ಅಂತಂದ್ರೂ ಖುಷಿ ಖುಷಿಯಾಗಿ ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ನನ್ನ ಗಂಡ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಸಿಟ್ಟಾಗಿ ಒತ್ಕೊಂಡು ಮಲಗಿದ್ದಾರೆ ನೋಡಿ ಗಾಯ್ಸ್. ಇದು ನ್ಯಾಯನಾ? ಬಾ, ಊಟ ಮಾಡು ಬಾ.
ಅಲ್ಲ.
ನನ್ಗಾಗಲ್ಲ, ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್.
ಊಟ ಮಾಡು ಬಾ.
ಬೇಡ.
ಊಟ ಮಾಡು ಬಾ.
ಬೇಡ.
ನಾಳೆ ಮಾಡ್ಕೊಡ್ತಾನ ಬಾ.
ನಾಳೆನೇ ಊಟ ಮಾಡ್ತಾನೆ.
ಅಲ್ಲಿವರೆಗೂ ಹಂಗೆ ಇರ್ತೀಯಾ?
ಇರ್ತಾನೆ, ಏನೋಗಲ್ಲ. ಒಂದಿನ ಇದ್ರು ಉಪವಾಸ ಆರೋಗ್ಯಕ್ಕೆ ಒಳ್ಳೆಯದು.
ಅವರೆಕಾಳು ಚಟ್ನಿ ಮಾಡಿದೀನಿ ಬಾ.
ನಮಗೆ ಅವರೆಕಾಳು ಚಟ್ನಿ ಪಾಡಾಗಲ್ಲ. ಅವರೆಕಾಳು ಪಲ್ಯ ರೊಟ್ಟೆ ಚೆನ್ನಾಗಾಗತ್ತೆ ಊಟಕ್ಕೆ.
ಪಲ್ಯನೇ ಬೇಕೇನೋ, ಚಟ್ನಿ ಆಗಲ್ವೇನೋ?
ನಮಗೆ ಚಟ್ನಿ ಊಟ ಮಾಡಲ್ಲ ನಾನು ಚಟ್ನಿನ.
ಅವರೆಕಾಳು ಚಟ್ನಿ ಮಾಡಿದೀನಿ, ಚಟ್ನಿ ಬೇಡವಂತೆ, ಅವರೆಕಾಳು ಪಲ್ಯನೇ ಬೇಕಂತೆ.
ನಾನು ಚಟ್ನಿ ಊಟ ಮಾಡಲ್ಲ, ಯಾವುದೇ ಚಟ್ನಿ ಆಗಲಿ, ಓನ್ಲಿ ಪಲ್ಯ ಅಷ್ಟೇ.
ಇವಾಗೇನು ಪಲ್ಯ ಮಾಡೋವರೆಗೂ ಊಟ ಮಾಡಲ್ಲ?
ಅಲ್ಲ, ನೈಟ್ ಮಾಡು ಪಲ್ಯನ, ಊಟ ಮಾಡ್ತೇನೆ ನೈಟ್.
ಹ್ಞೂ, ಸರಿ ಆಯಿತು, ನೈಟ್ ಮಾಡೋವರೆಗೂ ಹಾಗೆ ಇರು.
ಈಗ ಹೋಗಿ ಎಗ್ ರೈಸ್ ತಿಂದು ಬರ್ತಾನೆ ನಾನು.
ಹೋಗಿ ತಿನ್ನು, ಹೋಗಿ ತಿಂದು ಹಂಗೆ ನನಗೊಂದು ಪಾರ್ಸಲ್ ತಗೊಂಬ.
ಏನಪ್ಪ ಇದು, ಈ ಥರ ಆಗ್ತದ ಅನ್ನುವಂಥದ್ದೊಂದು ಘಟನೆನ.
ನನಗೊಂದು ಪಾರ್ಸಲ್ ತಗೊಂಬ.
ಪಿಶ್ಯ, ನೀನು ಅವರೆಕಾಳು ಪಲ್ಯ ಮಾಡು ಅಂದ್ರೆ ಚಟ್ನಿ ಮಾಡಿಟ್ಟಿದ್ದೀನಿ, ನಿನಗೆ ಮತ್ತೆ ಎಗ್ ರೈಸ್ ಬೇರೆ ತಂದು ಕೊಡ್ಬೇಕಾ? ಅವರೆಕಾಳು ಚಟ್ನಿ ರೊಟ್ಟಿ ತಿನ್ನೋ ನೀನು, ನಾನು ಎಗ್ ರೈಸ್ ತಿಂತಾನೆ. ನೀ ಪಲ್ಯ ಮಾಡಿಲ್ಲ, ಚಟ್ನಿ ಮಾಡಿದ್ದೀರಿ, ನೀವು ರೊಟ್ಟಿ ಊಟ ಮಾಡ್ರಿ, ನಾನು ಎಗ್ ರೈಸ್ ತಗೊಂಡು ತಿಂದು ತಿಂದು ಬರ್ತೇನೆ.
ಇವಾಗ ಶನಿವಾರ ತಿನ್ನಬಾರ್ದು.
ಯಾ ಶನಿವಾರ? ಯಾ ದೇವ್ರೇನು ಶನಿವಾರ ಭಾನುವಾರ ತಿನ್ಬಾರ್ದು ಅಂತ ಹೇಳಿಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ಸರಿ ಹೋಗ್ಲಿ, ನಮ್ಮ ವ್ಯೂವರ್ಸ್ಗೆ ಬಿಸ್ನೆಸ್ ಟಿಪ್ಸ್ ಹೇಳು. ನೀ ಬಿಸ್ನೆಸ್ ಮಾಡ್ತೀಯಲ್ಲ, ಮೆಕ್ಕೆಜೋಳ ವ್ಯಾಪಾರ ಮಾಡ್ತೀಯಲ್ಲ, ಅದ್ರ ಬಗ್ಗೆ ಟಿಪ್ಸ್ ಹೇಳು.
ಹ್ಞೂ. ಯಾವುದ್ರ ಬಗ್ಗೆ ಟಿಪ್? ಯಾವುದಕ್ಕೆ ನಿಮಗೇನು ಅನುಕೂಲ ಐತೆ ಅದರಿಂದ?
ಯಾರಾದರೂ ಮೈಸ್ ಬಿಸ್ನೆಸ್ ಮಾಡೋರಿದ್ರೆ ಕಮೆಂಟ್ ಹಾಕಿ ಗಾಯ್ಸ್. ದಿನೇಶ್ ಅವರು ಟಿಪ್ಸ್ ಕೊಡ್ತಾರೆ.
33 ವರ್ಷ ಆಯಿತು.
ಯಾರು?
ನಮ್ಮ ಅಪ್ಪಾಜಿಯವರು.
ಹಾಂ.
ನಾನು ಮಾಡಕ್ಕೆ ಸ್ಟಾರ್ಟ್ ಮಾಡಕತ್ತಿ 10 ವರ್ಷ ಆಯಿತು.
10 ವರ್ಷ.
ಹ್ಞೂ.
ನೋಡಿ, ನಮ್ಮ ಮಾವಾಗೆ 30 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಇವ್ರಿಗೆ 10 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಮೈಸ್ ಬಿಸ್ನೆಸ್ಸಲ್ಲಿ. ಬೇಕಿದ್ರೆ ಐಡಿಯಾಸು ಟಿಪ್ಸ್ ಎಲ್ಲ ಕೊಡ್ತಾರೆ. ಈ ಥರ ಸಿಟ್ಟಾಗಿ ಕೂಡ ಮಲಗ್ತಾರೆ ಅವಾಗ ಅವಾಗ.
ಏನು ಮೆಕ್ಕೆಜೋಳ ರೈತರು ರೇಟ್ ಕುಸ್ತು ಬಿದ್ದಿರೋದಕ್ಕೆ ಯಾರು ಜೋಳ ಹೊಡಿತಾ ಇಲ್ಲ. ಎಲ್ಲ ಬೆಂಬಲ ಬೆಲೆ ಬರಲಿ ಕೇಂದ್ರದಿಂದ ಅಂತ ಹೋರಾಟ ಮಾಡ್ತಾ ಇದಾರೆ ರೈತರು. ನಾವು ಹೋರಾಟ ಮಾಡಿದ್ದೇವೆ, ನಾವು ಹೋರಾಟ ಮಾಡಿ ಬಂದಿದ್ದೇವೆ 2 ದಿನ.
ಅದಕ್ಕೋಸ್ಕರ ನೀನು ಫ್ರೀಯಾಗಿ ಆರಾಮಾಗಿ ಮಲ್ಕೊಂಡಿದ್ಯಾ.
ಆದರೂ ಸ್ವಲ್ಪ ಮನೆಯಲ್ಲಿ ಇದಾನೆ, ಫ್ರೀ ಇರೋದ್ರಿಂದ ಮಲಗಿದಾನೆ. ಇಲ್ಲದ್ರೆ ಇವಾಗೇ ಹೋಗ್ತಿದ್ದು ನಾನು. ಇವತ್ತು ನಿನ್ನೆ ಒಂದು 2-3 ದಿನ ಆಯಿತು ಮನೆಯಲ್ಲಿ ಸುಮ್ಮನೆ ಊಟ ಮಾಡೋದು ಮಲಗೋದೇ ಆಗಿದೆ.
ರೆಸ್ಟ್ ಫುಲ್. ಅದಕ್ಕೆ ಜನಗಳು ನಿನಗೆ ರೆಸ್ಟ್ ಕೊಟ್ಟಿದ್ದಾರೆ ತಗೋ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸರಿ ಹೋಗ್ಲಿ, ನನ್ನ ಬರ್ತಡೇ ಬಂತಲ್ಲ, ಏನು ಗಿಫ್ಟ್ ಕೊಡ್ತೀಯಾ?
ಕಾರ್ ತರ್ತಾ ಇದಾನಲ್ಲ, ಅದೇ ಕಾರೇ ನಿನಗೆ ಬರ್ತಡೇ ಗಿಫ್ಟ್.
ನನಗೆ ಹಂಗದ್ರದು ನೀನು ತಗೊಂಡೋಗಂಗಿಲ್ಲ ನೋಡು.
ಹ್ಞೂ, ಏ ನಾ ತಗೊಂಡೋಕನೇನು ಗಿಫ್ಟ್ ನಿನಗೆ ಅದು.
ಹಾಂ,
ಹಾಂ, ನಿನಗೆ ಹೊಡ್ಯಕ್ಕೆ ಬರಲ್ಲಲ್ಲ, ಹಾಗೆ ಇರಲಿ. ಆದ್ರೆ ನಿನಗೆ ಅಂತಲೇ ಗಿಫ್ಟ್ ಅದು, ನಿಂದೇ ಗಿಫ್ಟ್ ಅದು.
ಕಳಿಸ್ಬೇಕು.
ಹಂಗಾಗಿ ಕಾರ್ ಹುಡುಕ್ತಾ ನಾನೇ ಒಂದು ತಗೊಂಡ್ಬಿಡ್ತಾ ನನ್ನ ಕಾರ್.
ಓಕೆ ಗಾಯ್ಸ್, ಇವಾಗ ಸಂಜೆ ಆಯಿತು. ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ರಟ್ಟಿಹಳ್ಳಿನಲ್ಲಿ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ನಡೀತಾ ಇತ್ತು. ಸೊ ಅಲ್ಲಿಗೆ ಬಂದ್ವಿ. ನಾನು, ನನ್ನ ಮಕ್ಕಳು, ನಮ್ಮ ಅತ್ತೆ, ಹಾಗೆಯೇ ಅಜ್ಜಿ. ಪ್ರತಿ ವರ್ಷ ನಡೆಯುತ್ತೆ ಇಲ್ಲಿ.
ಬಾಯ್ಲಿ ಇಲ್ಲಿ.
ಇವರು ನಮ್ಮ ಅಜ್ಜಿ ಕಮಲಮ್ಮ ಅಂತ, ನಮ್ಮ ಮಾವನ ಅಕ್ಕ. ಸೊ ಇವರು ಹಳ್ಳಿಯಾಳವರು, ಕೆಂಚುಕೊಪ್ಪ ಹಳ್ಳಿಯಾಳ ಇವ್ರದ್ದು. ಗಂಡನ ಮನೇನೂ ಹಳ್ಳಿಯಾಳೆ, ತವ್ರ ಮನೇನೂ ಹಳ್ಳಿಯಾಳೆ.
ತೋರ್ ಮನಿನ.
ಇವ್ರು ತುಂಬಾ ಚೆನ್ನಾಗಿ ತೊಡಕು ಹೇಳ್ತಾರೆ, ಅಂದ್ರೆ ಒಗಟು ಹೇಳ್ತಾರೆ. ನಾನು ಆದಷ್ಟು ಬಿಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವ್ರಿಗೆ 75 ವರ್ಷ ಆದ್ರೂ ಅಷ್ಟು ಚೆನ್ನಾಗಿ ಆರೋಗ್ಯನ ಮೇಂಟೈನ್ ಮಾಡಿದ್ದಾರೆ. ಇವ್ರ ತರ ಆರೋಗ್ಯ ಮೇಂಟೈನ್ ಮಾಡಕ್ಕೆ ನಮಗೂ ಬರಲ್ಲ, ಈಗಿನ ಜನ್ರೇಷನ್ ಯಾರಿಗೂ ಬರೋದಿಲ್ಲ. ಅಷ್ಟು ಚೆನ್ನಾಗಿ ಆರೋಗ್ಯನ ಮೇಂಟೈನ್ ಮಾಡಿದ್ದಾರೆ. ಹೇಳಜ್ಜಿ, ತೊಡಕ್ ಹೇಳಜ್ಜಿ.
ಹುಡುಗ ಅದ್ರ ಹೊಟ್ಟೆ ಬೆಳಿ ಕಡಗ, ಅದ್ ನೋಡಿ ಬಳ್ಳಾರಿ ಹುಡುಗ.
ಅತ್ತೆ.
ಏ ಬರಲ್ವ?
ನಾ ಬರೋದಿಲ್ಲ ದೊಡ್ಡಕ, ನೀ ಹೇಳ್ಬಿಟ್ಟ.
ಒಡ್ಸು ಕೊಬ್ಬರಿ, ಇದು ತೆಂಗಿನಕಾಯಿ.
ಅವರೇ ಹೇಳಿದ್ರು, ನಮಗೆ ಗೆಸ್ ಮಾಡೋದಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್.
ಹ್ಞೂ ಹ್ಞೂ ಅಂತರದಿಂದ ಇರೋ ಅಪ್ಪಣ್ಣ ನೆಲಕ್ಕೆ ಬಿದ್ದರೆ ದುಪ್ಪಣ್ಣ, ಅಂಗಿ ಬಿಚ್ಚ ನಿಂಗಣ್ಣ.
ಬಾಳೆಹಣ್ಣು.
ಕಲ್ಲಂಗಡಿ ಹಣ್ಣು.
ಮತ್ತೆ ಈರುಳ್ಳಿನ?
ಅಲ್ಲ.
ಬೆಳ್ಳುಳ್ಳಿ.
ಅಲ್ಲ.
ಹಲಸಿನ.
ಹುಣಸೆ ಹಣ್ಣು.
ಹುಣಸೆ ಹಣ್ಣು. ಇದನ್ನು ಗೆಸ್ ಮಾಡಕ್ಕಾಗ್ಲಿಲ್ಲ ಗೈಸ್.
ಎರೆ ಹೋದ ಮೂರು ಮುಂಗ್ಲಿ.
ಮೂರ್ ಮುಂಗ್ಲಕ್ಕವ.
ಹ್ಮ್.
ಮೂರ್ ಮುಂಗ್ಲಿ.
ಹ್ಮ್.
ಏನು?
ಎರೆ ಹೊಲ್ದಾಗ ಮೂರ್ ಮುಂಗ್ಲಿ.
ಹ್ಮ್.
ಬಸವಣ್ಣ.
ಅಲ್ಲ.
ರಂಟಿ.
ಅಲ್ಲ.
ಮತ್ತೆ?
ಕೂರಿಗೆ ಬಿತ್ತದಕ್ಕ ಮೂರು.
ಎಡೆಕುಂಟೆ.
ಎಡೆಕುಂಟಿ.
ಎಡಕುಂಟೆ ಅಲ್ಲ, ಕೂರಿಗೆ ಅಂತ.
ಕೂರಿಗೆ. ಕೂರಿಗೆ.
ಹೊಲ ಹೊಡೆಯೋದು.
ಹ್ಮ್.
ಸೂಪರ್.
ಐತಿ.
ಹಗ್ಗ ಹಸೈತಿ, ಗೂಳಿ ಮಲಗೈತಿ.
ಹ್ಮ್.
ನೀನ್ ಗೆಸ್ ಮಾಡು.
ನೀ ಹೇಳಿ, ಏನನ್ನದ?
ನೀನು ಗೆಸ್ ಮಾಡ್ಬೋದು.
ಏನು?
ಹಗ್ಗ ಹಸೈತಿ, ಗೂಳಿ ಮಲಗೈತಿ ಅಂತವ.
ಏನವ? ಹಾವು.
ಅಲ್ಲ.
ಹಗ್ಗ.
ಹೇಳಕ್ಕ, ನಾನ ಹೇಳಕ್ಕ. ಆ? ಕುಂಬಳ ಬಳ್ಳಿ, ಕುಂಬಳಕಾಯಿ.
ಎಲಿ ಆಸೈತಿ, ಕಾಯಿ ಮಲಗೈತಿ ಅಂತಾನ.
ಇದೇನಂತ ಹಗ್ಗ?
ಬಳ್ಳಿ ಬಿರುದಿಲ್ಲ. ಗೂಳಿ ಮನೆಗೆ ಐತಿ.
ಗೋಳ್ ಮಲಗೈತಿ ಅಂದ್ರೆ ಕುಂಬಳಕಾಯಿ.
ಹ್ಮ್.
ನೆಕ್ಸ್ಟ್.
ಮತ್ತ ಎರಡು ಗುಡ್ಡ ಸಂದ ಕಾಲ್ಡ್ ಒದರ್ತತಿ.
ಊಸು
ಏನ?
ಊಸು.
ಏ, ಅಡ್ಗೆ ಅದು.
ಕಿವಿ ಎರ್ಕಿ ಮಗ ದಬ್ಬಲ್ಕಾನ.
ನನಗೆ ಗೊತ್ತಿಲ್ಲಪ್ಪ.
ನನಗೆ ಗೊತ್ತಿಲ್ಲ.
ನೀನ್ ಗೆಸ್ ಮಾಡು.
ಏನೋಪ್ಪ, ಗೊತ್ತಿಲ್ಲ.
ದಬ್ಬಲ್ಕಾನ.
ಕಿವಿ ಎರ್ಕಿ ಮಗ ದಬ್ಬಲ್ಕಾನ.
ಕಿವಿ ಇರ್ಕಿ ಮಗ ದಬ್ಬಲ್ಕಾನ. ಅಮ್ಮ, ಹೇಳಮ್ಮ.
ನನಗೆ ಗೊತ್ತಿಲ್ಲ. ನಾವು ಗೊತ್ತ ಹೇಳಿದ್ರೆ ನನಗೆ ಗೊತ್ತಾಯ್ತು. ನಾ ಯಾವಾಗ ಹೇಳಿ?
ಹೇಳ, ಏನ?
ಕಲ್ಲಂಗಡಿ ಬಳ್ಳಿ ಕಿವಿ ಎಲಿ ಹರಿದಲ್ಲ, ಹರ್ಕ ಕಿವಿ ಹರ್ಕ.
ಕಲ್ಲಂಗಡಿ ಬಳ್ಳಿ.
ಒಳ್ಳೆ.
ದುಬ್ಬ ನನ್ನ ಎರಿಯ, ನಿನ್ ಮೋತಿ ನನ್ನ ಮುರಿಯ, ರಾವದಿ ನನ್ನ ಸುಲಿಯ.
ಹೀರೆಕಾಯಿ.
ಹ್ಮ್, ಒಂದು.
ಹೀರೆಕಾಯಿ.
ಒಂದು.
ಹಾ.
ಮತ್ತೆ ಇನ್ನೊಂದು?
ಹೀರೆಕಾಯಿ.
ಮೋತಿ ನನ್ನ ಮುರಿಯ, ರಾವದಿ ನನ್ನ ಸುಲಿಯ.
ಆಗ್ಲಕಾಯಿ.
ಆ?
ಆಗ್ಲಕಾಯಿ.
ಹೀರೆಕಾಯಿ.
ಹೀರೆಕಾಯಿ ಒಂದಾತ.
ಗೊಂಜಾಳ.
ಆ?
ಗೊಂಜಾಳ.
ಅಲ್ಲ.
ಜೋಳ ತಿನ್ನಿ.
ಮೂತಿ ಮುರಿಯದೆ ಅದು.
ಹಾ?
ಮೂತಿ ಮುರಿಯ ಅಂತ.
ಬೆಂಡೆಕಾಯಿ.
ಅಲ್ಲ.
ಜವಳೆಕಾಯಿ.
ಜಳಕಾಯಿ.
ಹಾ, ಕರೆಕ್ಟ್.
ಹೀರೆಕಾಯಿ, ಜಳಕಾಯಿ, ರೌದಿ ನಮ್ ಸುಲಿಯ.
ಹಾ?
ರೌದಿ.
ಇದು ಜೋಳ.
ರೌದಿ ನಮ್ ಸುಲಿಯ.
ಜೋಳ, ಗೊಂಜಾಳ.
ಅಲ್ಲಪ್ಪ.
ಏನೋ ಆಯ್ತು ಅದು.
ಆಲೂಗಡ್ಡೆ.
ಮಂಡಕ್ಕಿ.
ಬೀನ್ಸ್.
ಏನು?
ಉಳ್ಳಾಗಡ್ಡಿ ರೌದಿ ಸುಲಿದಿಲ್ಲ.
ಉಳ್ಳಾಗಡ್ಡಿ, ಈರುಳ್ಳಿ, ಈರುಳ್ಳಿ.
ಇದು ತೋಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಹಾ, ಹೇಳ.
ಏ, ಒಂದ್ 50 ಅದಾವ.
ಯಾಸ ಮಾಡ್ಕೆ.
ಒಂದ್ 50 ಅದಾವ ಅಜ್ಜಿ ಹತ್ರ.
ಏ, ನೀ ಹಾಸಿಗೆ ಬಿಟ್ಟು ಕೈ ತೋರಿಸೋದಕ್ಕಿಂತ ಇದೆ.
ಮತ್ತ?
ಅರ್ಧ ರೊಟ್ಟಿ ಅವರಿಕಾಳು.
ಅರ್ಧ ರೊಟ್ಟಿ ಅವರೆಕಾಳು. ಹಾ, ಏನದ?
ಅರ್ಧ ರೊಟ್ಟಿ ಅವರೆಕಾಳು.
ಅರ್ಧ ರೊಟ್ಟಿ ಅವರೆ.
ಏನಪ್ಪ, ನನಗಂತೂ ಗೊತ್ತಿಲ್ಲ.
ಚಂದಪ್ಪ ಅರ್ಧ.
ಓ.
ಅರ್ಧ ರೊಟ್ಟಿ ಅವರೆಕಾಳು ಚಂದ.
ಚಂದ್ರ ಅರ್ಧ ರೊಟ್ಟಿ, ಅವರೆಕಾಳು ಅಂದ್ರೆ ಚುಕ್ಕಿ.
ಚಿಕ್ಕಿ.
ಬಾರಿ ತಲೆ ಅಜ್ಜಿದು.
ಇದನ್ನೆಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು.
ಗ್ಯಾಸ್ ಮಾಡ್ಕೊಂತ ಕರ್ಕರ್ಕಿ ಸೊಂಟ ಮುರ್ಕಿ ಅಂತ ನಿನ್ನ ಹೇಳಿದೆ. ಕರ್ಕರ್ಕಿ ಸೊಂಟ ಮುರ್ಕಿ.
ಏನಂತ?
ಕರ್ಕರ್ಕಿ.
ಅಲ್ಲ, ಅದೇ ಏನ್ ಹೇಳಿದ್ವಿ ಆನ್ಸರ್?
ಏನವ ನೆನಪಿಲ್ಲ.
ಏನಜ್ಜಿ?
ಏನು ಹೇಳೇ ಇಲ್ಲ ನಾವು.
ಹೇಳಿಲ್ಲ ಅದನ್ನ. ನಾಳೆ ಹೇಳೋಣ ಅಂತ ಬಿಟ್ರು.
ಕರ್ಕರ್ಕಿ ಸೊಂಟ ಮುರ್ಕಿ.
ಏನ?
ಹೊಟ್ಟೆ ಕಟ್ಟಿ.
ಗೊದ್ದ.
ಆ?
ಗೊದ್ದ.
ಗೊದ್ದ.
ಅದೇ ಹೇಳಕತ್ತಿ.
ಗೊದ್ದದ ಹೆಂಗಾಕತಿ?
ಅದ್ರ ನಡತ ಸೊಂಟ ಮುರಿದ್ರಲ್ಲ.
ಓ.
ಏನ್ ಏನ ಏನ?
ಗೊದ್ದ, ಗೊದ್ದ, ಗೊದ್ದ ಹಿಂಗೆ ಕಟ್ಟಾದರ ತರ ಇರ್ತದ ನೋಡು. ಹಾ.
ಹಾಗ್ಯದಾಗ ಹಾವು ಓಡಾಡ್ತತಿ.
ಹಾ, ಅಷ್ಟೇನಾ?
ಹಾಗ್ಯದಾಗ ಹಾವು ಓಡಾಡ್ತತಿ.
ನೀರಿನ ಸಿಂಬಿ, ಹಗ್ಗ.
ನೀರಿನ ಸಿಂಬಿ. ನೀರಿನ ಸಿಂಬಿ, ಹಗ್ಗ, ಉಂಗುರ, ನೀರು.
ಅಲ್ಲ.
ಕೊಡಪಾನ.
ಹಾಗೆದಾಗ
ಮೊಸರು ಕಡಿದಿಲ್ಲ.
ಮೊಸರು ಕಡೆ ಕೋಲ, ಮೊಸರು ಕಡೆ.
ಅದಕ್ಕೆ ಏನಂದೆ? ಏನಂದೆ?
ಹಾಗೆದಾಗೆ ಹಾವು ಓಡಾಡ್ತತಿ.
ಹಾವು ಓಡಾಡ್ತತಿ.
ಸೊರೆಗ.
ಜ್ವಾಳ ಇಟ್ಕೊಂಡು ಕರಿತಾವಲ್ಲ.
ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತ.
ಇಂಥ ಹಣ್ಣು ತುಂಬಲ್ಲ ತೊಟ್ಟಲ್ಲ.
ಹಾ?
ಅಂತಪ್ಪನ ತೋಟದಾಗ ಇಂತಿಂತ ಹಣ್ಣು ತುಂಬಲ್ಲ ತೊಟ್ಟ.
ಬೆಣ್ಣೆ, ಬೆಣ್ಣೆ. ಹಾ, ನಾನು ಕರೆಕ್ಟ್ ಹೇಳಿದ್ವು ಅಂತ.
ಸಗಲ್.
ನಮ್ದು ರಾಯಲ್ ಫ್ಯಾಮಿಲಿ.
ಕತ್ಲ ಮನೆ ಕಾಳ ಕುಂತಾಳ.
ಕಸ್ಮರಿಗೆ ಅಲ್ಲ, ಮಸೇರ್ಬಿ, ಮಸೇರ್ಬಿ.
ಅದು ಒಂದೇ.
ಅಯ್ಯಯ್ಯ ಜೋಗಿ, ಮೈ ತುಂಬ ಬೂದಿ, ತಲೆ ಮೇಲೆ ರುದ್ರಾಕ್ಷಿ.
ಶಿವ ಶಿವ ಶಿವ.
ಆ?
ಶಿವ.
ಅಲ್ಲ.
ಅಲ್ಲ.
ಜೋಗಿ, ಬೂದಿ, ರುದ್ರಾಕ್ಷಿ.
ಅದೇ ಮತ್ತೆ ಶಿವ.
ಅಲ್ಲ.
ಮತ್ತೆ?
ಹಳಗಿಡ.
ಹಳ್ಳು ಗಿಡ.
ಔಡ್ಲ ಔಡ್ಲ.
ಔಡ್ಲ, ಔಡ್ಲ ಗಿಡನ.
ಅದ್ರ ಹರಿ ಚಳಿ ಇರ್ತಾವ, ಅದನ್ನ ಮುಟ್ಟಿದ್ರೆ ಬೂದಿ ಇರ್ತತೆ, ಬೂದಿ. ರುದ್ರಾಕ್ಷಿ.
ರುದ್ರಾಕ್ಷಿ ಅಂದ್ರೆ
ರುದ್ರಾಕ್ಷಿ ಅಂದ್ರೆ ಮ್ಯಾಲ ಗೊನಿ.
ಗೊನಿ ಗೊನಿ.
ಅಯ್ಯೋ, ಯಾರು ಇವರೆಲ್ಲ?
ಅಕ್ಕ ಅಕ್ಕ ಗಿಡ ನೋಡ, ಗಿಡದ ತುಂಬ ಕಾಯಿ ನೋಡ, ಕಾಯಿ ತಿನ್ನೋರ್ ಬಾಯಿ ನೋಡ.
ಮೆಣಸಿನ್ಕಾಯಿ.
ಏನಪ್ಪ? ಸೊಪ್ಪಲ್ಲಿ. ಏನ?
ಎಂತ?
ಸೊಪ್ಪು ತಪಾಲಿ ಏನಪ್ಪ ಗೊತ್ತಿಲ್ಲ.
ಅದ ಏಲಕ್ಕಿ ಗಿಡ.
ಏಲಕ್ಕಿ.
ಅದ್ರ ಕಾಯಿ, ಕಾಯಿ ತಿಂದ್ರ ಬಾಯಿ ನೋಡು.
ಬಾಯಿ ನೋಡು.
ಘಮ ಘಮ.
ಘಮ ಘಮ ಅಂತತಿ ಅಂತ.
ತುಟಿ ರುದ್ರಾಕ್ಷಿ, ಹಲ್ಲು ಏಲಕ್ಕಿ, ಗಾಲ್ ಕಮಲ್ದವು.
ಹಲೋ.
ಏನದಕ್ಕ?
ಅದಕ್ಕೆ ಮಹಾತ್ಮ ದ್ರಾಕ್ಷಿ ಅಂದ್ರೆ ನಾವು ಮಾತಾಡೋದು.
ಏನ್ ಬಾರಮ್ಮ.
ತುಟಿ ರುದ್ರಾಕ್ಷಿ ಅಂದ್ರೆ ಹಲ್ಲು. ಇದು.
ಬಾಯಿ ಒಟ್ಟು.
ತುಟಿ.
ಯಾರ್ಯಾರು ಹೋದ್ರು?
ಹುಡುಗ ಗಿದ್ನಕ್ಕಿ ಹೊರ್ತಾನ.
ಈಟ ಹುಡುಗ ಗಿದ್ನಕ್ಕಿ ಹೊರ್ತಾನ. ಇವಾಗ ಅದನ್ನ ನಿಂದ ಲಾಸ್ಟಿಗೆ ಹೇಳಿದಲ್ಲ ಒಗಟು, ಅದ್ನ ಆನ್ಸರ್ ವೀವರ್ಸ್ ಹೇಳ್ತಾರೆ. ಹಾ, ನೀನ್ ಇವಾಗ ಹಳೆ ಕಾಲದ ಸ್ಟೋರಿ ಹೇಳ.
ಸಾವಕ್ಕಿ.
ಸಾವಕ್ಕಿ ಊಟ ಮಾಡ್ತಿದ್ರಿ ನೀವು ಅವಾಗ?
ಅವ್ರು ಬರ್ತಾನ.
ಏಲಕ್ಕಿ ಬರ.
ಬರ.
ಹಬ್ಬ ನಾಲ್ಕು ಸರಿ ಎರಡು ಸರಿ ಸರ. ತಲೆಗೆ ಹುಣ್ಸೆಹಣ್ಣಿನ ಹುಳಿ.
ಹುಣ್ಸೆಹಣ್ಣಿನ ಹುಳಿ ಹಚ್ಕೊಂತಿದ್ರ?
ತಲೆ ತೊಕನಬೇಕಾರ.
ಯಾಕ?
ನಾವು ತಿಂತೀವಿ ತಗೋ.
ಮೆತ್ತಗ.
ಫುಲ್ ನೈಸ್ ಹಾಕೋ.
ಕೂದ್ಲು ನೈಸ್ ಆಗ್ತಾವ. ಹುಣ್ಸೆಹಣ್ಣಿನ ಹುಳಿ ಅಷ್ಟೇನಾ? ಹುಳಿ ಅಷ್ಟೇ ಹಚ್ಕೋಬೇಕು, ಹುಳಿ ಹಿಂಡ್ಕೆಂದು.
ಹಿಂಡ್ಕೆಂದು ಹಚ್ಕೊಂಡು ಹಿಂಗೆ ತೊಕ್ಕಂದು ನೀರು ಹಾಕ್ಕೋಬೇಕು.
ಅವಾಗ ನೀವ್ ಹಂಗೆ ಮಾಡ್ತಿದ್ರ? ಹಾ.
ಇಡ್ಲಿ ಪುಡಿ.
ಹಾ, ಒಟ್ಟು ಒಲಿಯಳ್ ಬೂದಿ ಇಲ್ಲ ಇಡ್ಲಿ ಪುಡಿ ಹಾಕ್ಯಂದ್ ಅಲ್ಲಿ ತಿಕ್ಕೆಂತಿದ್ರಿ. ಅದಕ್ಕೆ ಅಷ್ಟು ಅಲ್ಲಿ ಗಟ್ಟಿ ಅದಾವ ನಿಮ್ಮ.
ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಜ್ಜಿ ಹೇಳಿದಂತಹ ಲಾಸ್ಟಿನ ಒಗಟು ಅಂದರೆ ಈಟೆ ಹುಡುಗ ಗಿದ್ನಕ್ಕೆ ಹೋರ್ತಾನೆ ಅನ್ನೋ ಒಗಟಿಗೆ ನಿಮಗೆ ಗೊತ್ತಿದ್ರೆ ಆನ್ಸರ್ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ guys. Okay friends, take care, bye bye.